Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಗುಂಡ್ಕಾಯಿ ಲಿವರಿಂದ ಒಂದೊಳ್ಳೆ ರೆಸಿಪಿ ಮಾಡ್ತಾಯಿದ್ದೀನಿ. ಯಾವ ರೆಸಿಪಿ ಅಂತ ಬನ್ನಿ ನೋಡ್ಕೊಂಬರೋಣ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ಅಂದರೆ ಜಾಸ್ತಿ ಏನಿಲ್ಲ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡೋದು. ಸ್ವಲ್ಪ ಒಂದು ದೊಡ್ಡ ಪ್ಯಾನ್ ಇಟ್ಕೊಬೋದು ಅಥವಾ ಯಾವುದಾದ್ರೂ ಬಾಣಲಿ ಥರ ಇರುತ್ತಲ್ಲ ಆ ಥರ ಪಾತ್ರೆ ಇಟ್ಕೊಳ್ಳಿ ಸಾಕು. ನಾನು ಒಂದು ಬಾಣಲಿ ಥರ ಇರೋದನ್ನೇ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಟಿದ್ದೀನಿ. ಎಣ್ಣೆ ಬಿಟ್ಟು ಒಂದೆರಡು ಆನಿಯನ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕದಾಗಿ ಅಂದರೆ ಫುಲ್ಲು ಚಿಕ್ಕದಾಗಿ ಏನಲ್ಲ, ಸ್ವಲ್ಪ ಒಂದು ಮೀಡಿಯಮ್ ಆಗಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಎಷ್ಟು ಹಾಕ್ಕೊತೀವಿ ಅಷ್ಟು ಚೆನ್ನಾಗಿರುತ್ತೆ ಗ್ರೇವಿ. ಈ ಗ್ರೇವಿನ ಅನ್ನದ ಜೊತೆಗೆ ಹಾಗೆ ಚಪಾತಿ, ರೊಟ್ಟಿ ಜೊತೆಗೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ. ಹಾಗೆಯೇ ಹಾಗೆ ಹುಷಾರಿರಲ್ವಲ್ಲ ನೋಡಿ, ಆ ಟೈಮಲ್ಲಿ ಮಾಡಿಕೊಟ್ರೆ ಊಟ ಚೆನ್ನಾಗಿ ಸೇರುತ್ತೆ ಅಂತಲೇ ಹೇಳ್ಬೋದು. ನಮ್ಮನೆಗೆಲ್ಲ ಎಲ್ರಿಗೂ ಫೇವ್ರೆಟ್ಟು. ನಮ್ಮನೇಲಿ ಎಷ್ಟು ಜನ ಇದ್ದೀರಾ ಹಾಗೆ ಹೇಗೆ ಅನ್ಬೇಡಿ, ನಾವಿರೋದೇ ಮೂರು ಜನ, ಎಲ್ರಿಗೂ ಫೇವ್ರೆಟೇ. ನನ್ನ ಹಸ್ಬೆಂಡ್ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಪಾಪು ಕೂಡ ತಿಂತಾನೆ. ಹಾಗಾಗಿ ಇದನ್ನು ಮಾಡಿಕೊಡೋದ್ರಿಂದ ಆರೋಗ್ಯ ಕೂಡ ಒಳ್ಳೆಯದೇ. ಇದನ್ನು ವೀಕ್ಲಿ ಒಂದು ಸರಿನಾದರೂ ಮಾಡಬೇಕು. ನಾನು ಕೂಡ ಮಾಡ್ತಾನೇ ಇರ್ತೀನಿ ಯಾವಾಗ್ಲೂ. ನೀವು ಒಂದ್ಸತಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಇದು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ಇದು ಅರ್ಜೆಂಟ್ ಅರ್ಜೆಂಟಾಗಿ ವಿಡಿಯೋ ಮಾಡ್ಕೊತಾ ಇದ್ದೆ, ಯಾಕಂದರೆ ಹೊರಗಡೆ ಹೋಗಬೇಕಾಗಿತ್ತು. ಹಾಗಾಗಿ ಅರ್ಜೆಂಟಾಗಿ ಬೇಗ ಏನಾದರೂ ಕ್ವಿಕ್ಕಾಗಿ ಆಗ ಆಗೋ ಅಂಥದ್ದು ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದ್ರ ಜೊತೆಗೆ ಕೊತ್ತಂಬರಿ ಹಾಕಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ಪೇಸ್ಟ್ ರೀತಿಯೇ ರುಬ್ಕೊಬೇಕು, ನೀರು ನೀರು ಥರ ಇದ್ದರೆ ಚೆನ್ನಾಗಿರುತ್ತೆ. ಗಟ್ಟಿಯಾಗೆ ರುಬ್ಕೊಬೋದು, ಯಾಕಂದರೆ ಗ್ರೇವಿ ಅನ್ನಕ್ಕೋಸ್ಕರ ಮಾಡ್ಕೊತಿರೋದಲ್ವ, ಗ್ರೇವಿ ಜಾಸ್ತಿ ಆಗಲಿ ಅನ್ನೋದಕ್ಕೋಸ್ಕರ ನೀರು ಥರನೇ ರುಬ್ಕೊಂಡಿದ್ದೀನಿ. ಒಂದು ಸೈಡು ಗುಂಡ್ಕಾಯಿನ ಬೇಯಲಿಕ್ಕಿಟ್ಟಿದ್ದೀನಿ. ಸ್ವಲ್ಪ ಬೆಂದಿದ್ದಾದಮೇಲೆ ಲಿವರ್ ಕೂಡ ಅದರೊಳಗಡೆನೆ ಸೇರಿಸ್ಕೊಂಡು ಒಂದೇ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋಣ. ಒಂದೇ ಒಂದು ಚೂರು ಉಪ್ಪು ಹಾಕಿ ಚೆನ್ನಾಗಿ ಅದನ್ನು ವಾಶ್ ಮಾಡಬೇಕು, ಇಲ್ಲಾಂದರೆ ಸ್ಮೆಲ್ ಬರುತ್ತೆ. ಅದು ಯಾವ ಥರ ಇರಬೇಕಂದ್ರೆ ಕೂಡಿಸಿ ಇಟ್ಕೊಡ್ತಾರಲ್ಲ ಅದು ಫ್ರೆಶ್ ಆಗಿರತ್ತಂದರೆ ಚೆನ್ನಾಗಿರುತ್ತೆ. ಸ್ಟೋರೇಜ್ ಮಾಡಿ ಕೊಡ್ತಾರೆ ನೋಡಿ, ಒಂದೊಂದು ಸೈಡ್ ಕೊಡ್ತಾರೆ, ನಾವಿರೋ ಕಡೆ ಫ್ರೆಶ್ಶಾಗಿ ಕೊಡ್ತಾರೆ. ಅವತ್ತು ಕಟ್ ಮಾಡಿರೋ ಚಿಕನಲ್ಲೇ ಅದೆಲ್ಲ ತೆಗ್ದುಬಿಟ್ಟು ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾವು ತರೋ ನಮ್ಮನೆ ಸೈಡಲ್ಲಿ ಮಾರೋರು ತುಂಬ ಚೆನ್ನಾಗಿ ಮಾರ್ತಾರೆ ಅಂತ ಹೇಳ್ಬೋದು. ಎಲ್ಲ ಸೈಡು ಹಾಗೆ ಮಾರ್ತಾರೆ, ತುಂಬ ಚೆನ್ನಾಗೇ ಮಾರ್ತಾರೆ. ಅಂದರೆ ಏನಂದರೆ ಇವತ್ತದು ಇವತ್ತು ಕಟ್ ಮಾಡಿರೋ ಕೋ ಚಿಕನ್ ಲಿವರು ಅಂದರೆ ಗುಂಡ್ಕಾಯಿನ ನೆಕ್ಸ್ಟ್ ಡೇ ಕೊಡ್ತಾರೆ ಒಬ್ಬೊಬ್ಬರು. ಹಾಕಿ ಕೊಟ್ಟರೆ ಅದು ಚೆನ್ನಾಗಿರಲ್ಲ ಅಂತ ಅಷ್ಟೇ. ಎಲ್ಲರೂ ಚೆನ್ನಾಗೇ ಕೊಡ್ತಾರಾ ಕೊಟ್ಟು ಕೊಡಲ್ವಾ ಅಂತ ಕೇಳಬೇಡಿ.
ಇದನ್ನು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದೆರಡು ಮೂರು ಟೊಮೊಟೊನ ರುಬ್ಬಿ ಹಾಕೊಳ್ಳೋಣ. ಕಟ್ ಮಾಡಿ ಕೂಡ ಬೇಕಿದ್ರೆ ಹಾಕ್ಕೋಬೋದು. ರುಬ್ಬಿ ಹಾಕ್ಕೊಂಡ್ರೆ ಗ್ರೇವಿ ಜಾಸ್ತಿ ಆಗುತ್ತೆ, ಅನ್ನಕ್ಕೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಗುಂಡ್ಕಾಯಿ ಲಿವರ್ ಆಲ್ಮೋಸ್ಟ್ ಬೆಂದೋಗಬೇಕು, ಅಲ್ಲಿ ತನಕ ಬೇಯಿಸ್ಕೊಳ್ಳೋಣ. ಯಾಕಂತ ಅಂದರೆ ಈ ಗ್ರೇವಿಲಿ ಜಾಸ್ತಿ ಕುದಿಸೋ ಅವಶ್ಯಕತೆ ಇರಲ್ಲ, ಅದಕ್ಕೋಸ್ಕರ ನಾನು ಒಂದು ಮೀಡಿಯಮಾಗಿ ಬೇಯಿಸ್ಕೊತೀನಿ. ಫುಲ್ ಬೇಯಿಸ್ಕೊಂಡಿಲ್ಲ, ಒಂದು ಮೀಡಿಯಮಾಗಿ ಬೇಯಿಸ್ಕೊತೀನಿ. ನೋಡಿ ಗುಂಡ್ಕಾಯಿ ಬೇ ಬೇಯ್ತಿದೆ. ಈ ಟೈಮಲ್ಲಿ ಲಿವರ್ ಕೂಡ ಹಾಕಬೇಕು, ಅದು ಚೆನ್ನಾಗಿ ತೊಳಿಬೇಕು. ಅರಿಶಿನ ಮತ್ತು ನಿಂಬೆಹಣ್ಣಲ್ಲಿ ನೀಟಾಗಿ ಒಂದು ಹತ್ತು ನಿಮಿಷ ನುನಿ ತೊಳೆದು ಅದನ್ನು ತೊಳೆದು ಅದನ್ನು ಎಲ್ಲ ಹಚ್ಚಿ ಇಟ್ಬಿಟ್ಟು ನೆಕ್ಸ್ಟ್ ಮತ್ತೆ ನೀರಲ್ಲಿ ವಾಶ್ ಮಾಡಿಕೊಂಡ್ರೆ ಅದ್ರಲ್ಲಿ ಸ್ಮೆಲ್ಲೇನಿರಲ್ಲ. ಆ ಸ್ಮೆಲ್ ಬರುತ್ತೆ ಅಲ್ವಾ, ಯಾವುದೇ ನಾನ್ ವೆಜ್ ಮಾಡಿದ್ರೂ ಸ್ಮೆಲ್ ಬರುತ್ತೆ. ಈ ಥರ ಮಾಡಿದ್ರೆ ಸ್ಮೆಲ್ ಇರಲ್ಲ ಅಂತ ಅಷ್ಟೇ. ಒಂದು ಸೈಡ್ ಟೊಮೊಟೊ ಪ್ಯೂರಿ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ಟೊಮೊಟೊನ ಬೇಯಿಸ್ಕೊಂಡು ರುಬ್ಕೊಬೋದು. ಹಾಗೆ ಮಾಡೋಕ್ಕಾಗಲ್ಲ ಅಂದರೆ ಫ್ರೆಶ್ ಟೊಮೊಟೊನೇ ಗ್ರೈಂಡ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ನೋಡಿ ಪೇಸ್ಟ್ ರೀತಿ ಯಾವ ಥರ ಮಾಡ್ಕೊತಿದ್ದೀನಿ ಆ ಥರ ಒಂದು ಸ್ವಲ್ಪನೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ಒಂದೇ ದೊಡ್ಡ ಜಾರಲ್ಲಿ ಮಾಡ್ಕೊಬಹುದು, ಸುಮ್ಮನೆ ಯಾಕೆ ದೊಡ್ಡ ಪಾತ್ರೆ ಥರ ಮಾಡೋದು ಅಂತ ಹೇಳಿ ನಾನು ಎರಡು ಟೈಮ್ ರುಬ್ಕೊಂಡೆ. ಎರಡೆರಡು ಟೊಮೊಟೊ ಹಾಕಿ ರುಬ್ಕೊಂಡೆ. ನೀವು ಒಟ್ಟಿಗೆ ರುಬ್ಬಿ ಹಾಕ್ಬೋದು. ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ ನಾನು. ಗ್ರೇವಿ ಎಷ್ಟು ಬೇಕು ಅಷ್ಟು ನೋಡಿ, ಕ್ವಾಂಟಿಟಿ ನೋಡಿ ಇದು ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಮಾಡ್ಕೊಬೇಕು ಅಷ್ಟೇ. ಇದು ಚೆನ್ನಾಗಿ ಬೇಯೋ ಥರ ಚೆನ್ನಾಗಿ ಬೇಯಬೇಕು. ಯಾಕೋ ಇವತ್ತು ಮಾತಾಡಲಿಕ್ಕೆ ಆಗ್ತಿಲ್ಲ, ಒಂದು ಸ್ವಲ್ಪ ಕೊದ್ಲಿಸೋ ಥರ ಅನಿಸ್ತಿದೆ. ಏನಿಲ್ಲ, ಪಕ್ಕದ ಮನೆ ಅಜ್ಜಿ ಏನೋ ಒಂದು ಕೊಟ್ಟರು ತಿನ್ನೋಣ ಅನ್ ತಿನ್ನಲಿಕ್ಕೆ. ಅದನ್ನು ತಿಂದಾಗ್ಲಿಂದ ಯಾವ ಥರ ಮಾತಾಡ್ತಿದ್ದೀನಿ ಅಂದರೆ ನನಗೆ ಗೊತ್ತಾಗ್ತಿಲ್ಲ. ಅದೇನೋ ಜಾ ಅದಕ್ಕೆ ಜಾಯ್ಕಾಯಿ ಅಂತಾರೆ, ಆ ಜಾಯ್ಕಾಯಿ ತಿಂದೆ, ಅದೇನಕ್ಕೆ ಅಂತ ಗೊತ್ತಿಲ್ಲ, ಆ ಥರನೇ ಆಗ್ತಿದೆ. ಅದೇನು ಅಂತ ನನಗೆ ಯಾವಾಗಲಿಂದ ಗೊತ್ತಾಗ್ತಿಲ್ಲ. ಏನಾದರೂ ಒಂದು ಪದ ಮಾತಾಡೋಕ್ಕೆ ಮಿಸ್ಟೇಕೇ ಆಗ್ತೈತೆ. ಈಗ ಟೊಮೊಟೊ ಪ್ಯೂರಿ ಮತ್ತೆ ರುಬ್ಬಿ ಹಾಕಿದ್ದಾಯಿತು. ಇವಾಗ ಟೊಮೊಟೊ ಪ್ಯೂರಿ ಹಾಕಿದ ಮೇಲೆ ಜಾರನ್ನೂ ಸ್ವಲ್ಪ ತೊಳೆದ್ಬಿಟ್ಟು ಬಿಟ್ಟು ಅದರದ್ದು ನೀರನ್ನು ಕೂಡ ಹಾಕಿದ್ದೀನಿ ನಾನು. ಅದು ಚೆನ್ನಾಗಿ ಕುದಿಬೇಕು. ಯಾವ ರೀತಿ ಅಂತ ಅಂದರೆ ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ನಮಗೆ ಗೊತ್ತಾಗುತ್ತಲ್ವ ಬೆಂದರೆ, ಆ ಥರ ಬೇಯಬೇಕು. ಬೇಯಿ ಬೆಂದಿದ್ದಾದಮೇಲೆ ಇದಕ್ಕೆ ಚಿಲ್ಲಿ ಪೌಡರು, ಹಾಗೆ ಮತ್ತು ಎಗ್ ಮಸಾಲ ಬರುತ್ತಲ್ಲ, ಎಗ್ ಮಸಾಲ ಮತ್ತು ಗರಂ ಮಸಾಲ ಮೂರು ಕೂಡ, ಮೂರು ಮಸಾಲ ಕೂಡ ಒಂದೊಂದು ಸ್ಪೂನ್ ಹಾಕಿದ್ದೀನಿ. ನಾನು ಮೆಜರ್ಮೆಂಟ್ ತೋರಿಸ್ತಿಲ್ಲ, ಹೇಳಿದ್ನಲ್ಲ ಫಸ್ಟೇ ನಾನು ಹೊರಗಡೆ ಹೋಗಬೇಕಿತ್ತು, ಹಾಗಾಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ವಿಡಿಯೋ ಮಾಡ್ಕೊತಿದ್ದೀನಿ ಅಂತ. ಅದಕ್ಕೆ ಮೂರು ಮಸಾಲ ಕೂಡ ಒಂದೊಂದು ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ನೀವು ಕೂಡ ನೋಡಿ ಹಾಕ್ಕೊಳ್ಳಿ.
ಚೆನ್ನಾಗಿ ಕುದ್ದಿದ್ದಾದಮೇಲೆ ಇದು ಖಾರ ಯಾವ ಥರ ಬೇಯಬೇಕಂದ್ರೆ ಅದ್ರದ್ದು ಘಾಟ್ ಸ್ಮೆಲ್ಲೆಲ್ಲ ಹೊಟ್ಟೋಗಬೇಕು, ಆ ರೀತಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಈಸಿಯಾಗಿ ಮಾಡ್ಬೋದು, ಬ್ಯಾಚುಲರ್ ಅಂತೂ ಸಖತ್ತು ಈಸಿಯಾಗಿ ಮಾಡ್ಬೋದು, ಯಾವುದೇ ರೀತಿ ಕಷ್ಟ ಆಗಲ್ಲ. ರುಬ್ಬಕ್ಕಾಗಿಲ್ಲ ಅಂದರೆ ಅದನ್ನು ಬೇಯಿಸ್ಬಿಟ್ಟು ಕೂಡ ಹಾಕ್ಕೊಬೋದು, ಅದು ಕೂಡ ಆಗಿಲ್ಲ ಅಂದರೆ ಕಟ್ ಮಾಡಿ ಕೂಡ ಹಾಕ್ಬೋದು ಟೊಮೊಟೊನ. ಅದು ಎಣ್ಣೆ ಬಿಡೋ ತನಕನೂ ಬೇಯಿಸ್ಕೊಳ್ಳೋಣ. ನಾನು ಐದೈದು ನಿಮಿಷ ಬಿಟ್ಟು ಬಿಟ್ಟು ಎಲ್ಲ ಮಸಾಲ ಹಾಕಿದ್ದೀನಿ, ಎಗ್ ಮಸಾಲ, ಗರಂ ಮಸಾಲ, ಹಾಗೆ ಚಿಲ್ಲಿ ಪೌಡರ್ನ. ನೀವು ಕೂಡ ಹಾಗೆ ಮಾಡಿ. ಒಂದೇ ಸರಿ ಹಾಕ್ಬೋದು. ಒಂದೇ ಸರಿ ಹಾಕಿದ್ರೆ ಒಂಥರ ಫುಲ್ ಮಸಾಲ ಎಲ್ಲ ಗೊತ್ತಾಗಲ್ಲ ಬೆಂದಿದೆಯಾ ಇಲ್ಲ ಅಂತ. ಒಂದೊಂದು ಐದೈದು ನಿಮಿಷ ಬಿಟ್ಟು ಹಾಕಿದ್ರೆ ಇವಾಗ ಹೊಸದಾಗಿ ಅಡುಗೆ ಮಾಡ್ತಿರ್ತಾರಲ್ಲ ಬ್ಯಾಚುಲರು, ಅವರಿಗೆಲ್ಲ ಈಸಿ ಆಗುತ್ತೆ. ಒಂದೊಂದು ಮಸಾಲಕ್ಕೆ ಒಂದು ಎರಡು ನಿಮಿಷ ಮೂರು ನಿಮಿಷ ಹೀಗೆ ನೋಡ್ಕೊಂಡು ಹಾಕ್ಕೊಂಡ್ರೆ ಬೆಂದಿರುತ್ತೆ ಅಂತ ಗೊತ್ತಾಗುತ್ತೆ, ಒಬ್ಬೊಬ್ರಿಗೆ ಗೊತ್ತಾಗಲ್ಲ, ಹಾಗಾಗಿ ಹೇಳಿದೆ. ಇದು ಫುಲ್ ಎರಡು ಕಡೆ ಸೈಡು ಬೇ ಬಾಯ್ಲ್ಡ್ ಆಗೋ ತನಕ ಬಿಟ್ಕೊಳ್ಳೋಣ. ಚೆನ್ನಾಗಿ ಗೊತ್ತಾಗುತ್ತೆ, ಒಂದೇ ಕುದಿಗೆ ಬೆಂದೋಗುತ್ತೆ ಈ ಗುಂಡ್ಕಾಯಿ ಲಿವರು. ಸ್ವಲ್ಪ ಆಲ್ಮೋಸ್ಟು ಫಿಫ್ಟಿ ಪರ್ಸೆಂಟ್ ಬೇಯಿಸ್ಕೊಬೇಕು ಅದನ್ನು ನೀರಲ್ಲಿ. ನಾವು ನೀರು ಹಾಕಂಗಿಲ್ಲ ನೀರಲ್ಲಿ ಅಂತ ಹೇಳ್ತಿದ್ದೀನಿ, ನೀರು ಹಾಕಾಗಿಲ್ಲ, ಸುಮ್ಮನೆ ಹಾಗೆ ಬೇಯಲಿಕ್ಕಿಟ್ರೇ ಪಾತ್ರೆಯಲ್ಲಿ ನೀರಾಗುತ್ತೆ. ಅದು ಗುಂಡ್ಕಾಯಿ ಲಿವರಲ್ಲಿರೋ ನೀರು ತುಂಬ ಬಿಟ್ಕೊಳುತ್ತೆ, ನೀರು ನಾವು ಹಾಕಲೇಬಾರ್ದು ಜಾಸ್ತಿ. ಏನಾದರೂ ಅನ್ನಕ್ಕೆ ನಂಚ್ಕೊಳಕ್ಕೆ ಮಾಡ್ಕೊತಿರೋದು ಅಂದರೆ ನೀರು ಹಾಕಿ ಗ್ರೇವಿಗೆ, ಇಲ್ಲಾಂದರೆ ನೀರು ಹಾಕಬೇಡಿ ಜಾಸ್ತಿ, ಅದರಲ್ಲೇ ನೀರಿನ ಅಂಶ ತುಂಬ ಇರುತ್ತೆ. ನಾನು ಆ ನೀರು ಕೂಡ ಹಾಕ್ತಿದ್ದೀನಿ. ನೀರನ್ನ ಶೋಧಿಸಿ ಒಬ್ಬೊಬ್ಬರು ಎತ್ತಿಡ್ತಾರೆ, ಆ ಥರ ಮಾಡಿಕೊಂಡ್ರೆ ಅದರಲ್ಲಿರೋ ಅಂಶ ಎಲ್ಲ ಹೊರಟೋಗುತ್ತೆ ಅಲ್ವಾ, ನಾವು ತಿಂದಿದ್ದಕ್ಕೆ ಎಂಥ ಯೂಸ್ ಇರಲ್ಲ. ಹಾಗಾಗಿ ನೀರು ಕೂಡ ಹಾಕ್ಕೊಳ್ಳೋಣ. ಒಬ್ಬೊಬ್ರಿಗೆ ಇದನ್ನು ಬೇರೆ ಥರ ಮಾಡ್ತಾರೆ, ಅದು ಸ್ಮೆಲ್ಲು ಹೋಗಬೇಕಂದ್ರೆ ನಿಂಬೆಹಣ್ಣು ಮತ್ತು ಅರ್ಶಿನದ ಪೌಡರಿಂದ ವಾಶ್ ಮಾಡಿದ್ರೆ ಸ್ಮೆಲ್ ಹೋಗೋದು, ಇಲ್ಲಾಂದರೆ ಹೋಗಲ್ಲ. ಗ್ರೇವಿ ಕೂಡ ಅದೇ ಥರ ಸ್ಮೆಲ್ ಹೊಡೆಯುತ್ತೆ, ಆಗ ತಿನ್ನೋಕ್ಕಾಗಲ್ಲ.
ಇವಾಗ ಆಲ್ಮೋಸ್ಟು ಗುಂಡ್ಕಾಯಿ ಲಿವರು ಬೆಂದಿದೆ, ಈ ಮಸಾಲ ಕೂಡ ಬೆಂದಿದೆ. ಇವಾಗ ಗುಂಡ್ಕಾಯಿ ಲಿವರ್ನ ಒಂದೊಂದು ಸ್ವಲ್ಪ ತೆಗ್ದು ತೆಗ್ದು ಹಾಕೊಳ್ಳೋಣ. ಒಂದೇ ಸತಿ ಸುರಿಬೋದು, ಆ ಕಡೆ ಈ ಕಡೆ ಮಸಾಲ ಹಾರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನಾನು ನೀರು ಕೂಡ ಹಾಕ್ತೀನಿ. ಒಂದು ಸ್ವಲ್ಪನೂ ನಾನು ನೀರು ಹಾಕೋಕ್ಕೆ ಹಾಕಿಟ್ಟಿರಲಿಲ್ಲ ಬೇಯಲಿಕ್ಕೆ. ಖಾಲಿ ಗುಂಡ್ಕಾಯಿ ಲಿವರ್ ಹಾಕಿಟ್ಟಿದ್ದು ಎಷ್ಟು ಅರ್ಧ ತಪ್ಪಲೆಯಷ್ಟು ನೀರಾಗಿದೆ ನೋಡಿ, ಬೇಕಿದ್ದರೆ ನೀವೇ ನೋಡ್ಬೋದು. ಮಕ್ಕಳಿಗೆಲ್ಲ ತಿನ್ನಿಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇಷ್ಟು ಈಸಿಯಾಗಿ ಮಾಡ್ಕೋಬೋದು ನೋಡಿ. ಹಾಗೆ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಫುಲ್ ವೀಡಿಯೋ ನೋಡಿ, ಹಾಗೆ ಕಮೆಂಟ್ ಮಾಡಬೇಡಿ. ಇಷ್ಟೇ ಇವತ್ತಿನ ವೀಡಿಯೋ ಆಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಬಾಯ್ ಆಲ್.